ಏ ವಿಧಿಯೇ ನನ್ನ ಪಾಲಿಗೆ ಏ ಅಕ್ಷಯ.
ಒಂದು ಕೆಲಸ ಮಾಡು, ಹದಿನೈದು ಸಾವಿರ ಕೊಡು, ಅವ್ರು ಮೂರು ಜನ ನಾ ಕಳಿಸ್ಕೊಡ್ತೇನೆ.
ಹಾ ಎಂತಕ್ಕೆ
ನಿಂಗೆಲ್ಲ ಪದ್ಯ ಹೇಳಲಿಕ್ಕೆ ಜನ ಬೇಕಲ್ಲ ಹಿಮ್ಮೇಳದವರು.
ಎಂತ ನಮ್ದೆಂತ ಬಲಾತ್ಕಾರ ಕಾಲ ವೈಭವ?
ಅರೇ, ನಾವು ಸಾಸ್ತಾನಕ್ಕೆ ಬಂತನ ಅಡ್ಡ ಆಗ್ತಾ ಉಂಟು ನೋಡು.
ಎಂತಕ್ಕೆ ಎಲ್ಲರಿಗೂ ಗೊತ್ತಾ?
ಈ ಸುಂಕ ಸುಂಕ ವಸೂಲಾತಿ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಹೀಗಾಗುದಿಲ್ವಾ?
ಹೌದು, ನಮ್ಮ ನಾವು ಕಟ್ಟಿ ಬಂದಲ್ಲ.
ಹಣ ಕಟ್ಟಲಿಲ್ವೇನ? ಹೇಗೋ ಅರುವತ್ತರ ಸಂಭ್ರಮ.
ಸೇಮ್ ರೇಮ ಸೇಮ್ ರೇಮ. ಎಂತ ನಾವು ಎಣ್ಣೆ ಹಾಕ್ಬೇಕಾ?
ಮತ್ತೆ ಮತ್ತೆ?
ಎಣ್ಣೆ ಹಾಕ್ಬೇಕಾ? ಎಣ್ಣೆ ಹಾಕುದಿದ್ರೆ ಇವು ನಮ್ಗೆ ಹೇಳ್ಬೇಕಾ? ಇವು ಹೇಳ್ದೆ ಹೋದ್ರು ಒಳಗೋಗಿ ನಾವಿಬ್ರು ಎಣ್ಣೆನೇ ಹಾಕುದು ಈಗ.
ನೀ ಎಂತಕ್ಕೆ ಬಂದ್ಯಾ?
ಅಂತಲ್ಲ ಹೆಂಗ್ ಒಂದ್ ಸುತ್ತು ಬಂದು ಹೋಗೋಣ ಬಂದು. ನೀವೆಲ್ಲ ನೀವೆಲ್ಲ ಹೇಗಿದ್ದೀರಿ ನೋಡ್ಕೊ ಹೋಗೋಣ ಬಂದು.
ಏನು ತೊಂದರೆ? ಕ್ಷೇಮ ಸಮಾಚಾರ?
ಇಲ್ಲ, ನಾವು ಬರುವಾಗ ಇವ್ರ ಶಬ್ದವೇ ಇಲ್ಲ. ಕಿಸುವ ಬರುವಾಗ ಜೋರ್ ಶಬ್ದ ಇವರು. ಬೇಡ ನಮ್ಗೆ ಯಾಕೆ ಶಬ್ದ? ಶಬ್ದ ಮಾಡುದಿದ್ರೆ ಮಂಗ ನಮ್ಗೆ ಮಾಡ್ಲಿಕ್ಕೆ ಗೊತ್ತಿಲ್ವಾ? ಬೇಡ.
ಆನೆ ಬಿದ್ರು.
ಸಾವಿರ ಸತ್ತರು ಸಾವಿರ ಹೇಳಿ.
ಹ?
ಏ ವಿಧಿ ಇದ್ಯಾಕ ಯಾವನು? ಏ ವಿಧಿಯೇ ನನ್ನ ಪಾಲಿಗೆ ಏ ಅಕ್ಷಯ ನನ್ನ ಪಾಲಿಗೆ ಕೂರಿಯಾದಯ ಕೂರಿಯಾದಯ.
ಅಣ್ಣ, ಈ ಪಾಟಿ ಸೆಕೆ ಬೀಳ್ತಾ ಉಂಟು. ವಾರಗಟ್ಲೆ ತಿಂಗಳಗಟ್ಲೆ ಸ್ನಾನ ಮಾಡದೇ ಇದ್ರು ಕೂರಿಯಾಗಿದೆ, ಮತ್ತೆ ಎಂತ ಆಗ್ತದೆ? ಹೋಗೋಗ ಸ್ನಾನ ಮಾಡ್ಕೊಂಡು ಬಾ. ಮತ್ತೆ ಅದನ್ನು ಗಟ್ಟಿ ಹೇಳಲಿಕ್ಕೆ ಮತ್ತೆ ಹಾಕಂತವ ಪಾಪಿ ಮಗ.
ಇಲ್ಲೇ ಹೋದಲ್ಲೆಲ್ಲ ಸರಿಯಾಗಿ ನೀರು ಚಿಕ್ಕರಡ್ಡಿಲ್ಲ ಬಾಗೋತ್ರಿ, ಇಲ್ಲಿಗಿದ್ರೆ ಎಂತ ಮಾಡುದು? ಮಂತ್ರ ಸ್ನಾನ.
ಹೇ, ಹಾಗೆಲ್ಲ ಮಂತ್ರ ಸ್ನಾನ ಮಾಡ್ಲಿಕ್ಕಿಲ್ಲ, ದಿನನಿತ್ಯ ಸ್ನಾನ ಮಾಡಬೇಕು. ಅದು ಅದು ಅದೆಲ್ಲ ವಿಚಾರ.
ಹ
ವಿಧಿ ನನ್ನ ಪಾಲಿಗೆ ಕ್ರೂರಿಯಾದನೆ.
ಆದನೇ ಆದನೇ
ಅದು ನಿನಗೆ ಯಾಕದು ಹಾಗಾಯ್ತು?
ಏನ್ ಮಾಡುವ ಹೇಳಿ ಭಾಗವತ್ರೆ?
ಹ್ಮ್
ಪ್ರೀತಿ ಪ್ರೇಮದಲ್ಲಿ ಬಿದ್ದೆ, ಎದ್ಕೊಳ್ಳಿಕ್ಕಾಗದೆ ಒದ್ದಾಡ್ತಾ ಇದ್ದೆ.
ನೀವು ಅದಕ್ಕೆ ಬಿದ್ದ ಮೇಲೆ ಮತ್ತೆ ಹೇಳಲಿಕ್ಕೆ ಆಗ್ತಾನೆ, ಹೊಣದಲ್ಲೇ ಬೀಳುದೇನೆ.
ಪ್ರಯತ್ನ ಮಾಡೋಣ ಅಂತ ಇದ್ದೇನೆ.
ಹಾ,
ರಾಜ್ಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದವ ನಾನು.
ಯಾರನ್ನ
ರಾಜೇಶ್ವರಿಯನ್ನು, ರಾಜ್ಕುಮಾರಿ.
ನೀ ಪ್ರೀತಿ ಮಾಡುವ ವಿಚಾರ ರಾಜ್ಕುಮಾರಿಗೆ ಮತ್ತು ಅವ್ರ ಮನೆಯವರಿಗೆ ಗೊತ್ತುಂಟಾ?
ದೇವರನ್ನ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತುಂಟು.
ಗೊತ್ತಿಲ್ಲದಿದ್ದು ಒಂದು ಒಳ್ಳೇದಾಯ್ತು.
ಯಾಕೆ ಭಾಗವತ್ರೆ
ಇಷ್ಟೊತ್ತಿ ನೀನು ಕೆಲವು ಶ್ರಾದ್ದ ಆಗ್ತಿದ್ದು ಗೊತ್ತಿದ್ರೆ.
ನೀವು ಆ ದೃಷ್ಟಿಯಲ್ಲಿ ಯಾಕೆ ಯೋಚನೆ ಮಾಡೋದು? ಇನ್ನೊಂದು ದೃಷ್ಟಿಯಲ್ಲಿ ಯೋಚನೆ ಮಾಡಬಹುದಲ್ಲ.
ಇನ್ನು ಯಾವ ಒಳ್ಳೆ ದೃಷ್ಟಿಯಲ್ಲಿ ಯೋಚನೆ ಮಾಡ್ಲಪ್ಪ ನಾನು?
ಈ ವಿಷಯ ರಾಜ್ಕುಮಾರಿ ರಾಜೇಶ್ವರಿ ಗೊತ್ತಾಯ್ತು ಅಂತ ಆದ್ರೆ ನನ್ನನ್ನು ಪ್ರೀತಿ ಮಾಡುವಂತ ಹುಡುಗ ಈ ಪ್ರಪಂಚದಲ್ಲಿ ಒಬ್ಬ ಪುಣ್ಯಾತ್ಮ ಇದ್ದಾನೆ ಎನ್ನುವುದಾಗಿ ತಿಳ್ಕೊಂಡು ಓಡಿ ಬಂದು ನನ್ನನ್ನು ತಪ್ಕೊಂಡಿದ್ದಿದ್ರೆ,
ಮರುದಿನ
ಹಾ
ವಾರ್ತಾಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಬರ್ತದೆ, ಪ್ರೇಮಿಗಳ ದುರ್ಮರಣ.
ನಾವು ಪ್ರೀತಿ ಪ್ರೇಮ ಮಾಡ್ರೆ ಮುಕ್ಬಿಡ್ದಲ್ಲಿ ಬರುದಲ್ಲ. ನೀವು ಇಂಥದ್ದೇ ಮಾತಾಡಿ ಅದಲ್ಲ. ಇದೀಗ ಬಂದಂತ ಸುದ್ದಿ, ರಾಜ್ಕುಮಾರಿ ರಾಜೇಶ್ವರಿಯನ್ನ ಶೋಧನೆ ಕೊಟ್ಟು ಮದುವೆ ಮಾಡುದು ಎನ್ನುವುದಾಗಿ ನಿಶ್ಚಯಿಸಲಾಗಿದೆ ಲಾಗಿದೆ.
ಎಂತದೆ? ಹೋಯ್, ಮದುವೆ ಬಂತ ಈಗ?
ಹೌದು ಭಾಗವತ್ರಿ.
ಏ, ನಾನು ನೀನು ವಾಪಕಣ, ನೀವೊಂದು ಇಪ್ಪತ್ತೈದು ಕೊಡ.
ಗೊತ್ತಾಯ್ತಾ?
ಇದು ಈ ವರ್ಷ ಇದು ಎಪ್ಪತ್ತಾಗೋದು ಹಂಗಿದ್ದು. ಇವ್ರು ಇವರು ಶ್ರೀಯುತರು ಎಪ್ಪತ್ತ ಎಪ್ಪತ್ತೆಲ್ಲ ಹಾಕೋದಿಲ್ಲ ಸತ್ಯ ಹೇಳ್ತ.
ಎಪ್ಪತ್ತೈದು. ಹಾಂ,
ಆ ಆ ಹುಡುಗ ಒಂದು ಇಪ್ಪತ್ತು ಹಾಕ್ಬೋದು.
ಹೌದಾ?
ಅದು ಪದ್ಧತಿ ಉಂಟು. ಹೇಗೆ ಹೇಳಿ, ಎಪ್ಪತ್ತು ಅವ್ರ ಹತ್ರ ತಕೊಂಡ ಅದೇ ಐವತ್ತು ಇವ್ ಕಿಶಿಲ್ ಹಾಕೊಂಡ ಇಪ್ಪತ್ತು ಮತ್ತೆ ಅವ್ರಿಗೆ ಕೊಡ್ಬೋದು ಇವ್.
ಹೇಗೆ? ಹೌದಾ?
ಅಯ್ಯಪ್ಪ, ಒಳ್ಳೆ ಜನರು ವಿಷಯ ಹೇಳಿದ್ದೀರಿ ಮಾರ್ರೆ.
ಒಂದು ಅವ್ರ
ಮತ್ತೊಂದು ಕಡೆ ಬೇರೆಯವ್ರು ಅದು ಗೊತ್ತಾಯ್ತು, ಹಾ ಗೊತ್ತಾಯ್ತು.
ಮೂಡ್ಕೊಂಡಿರಲ್ಲ.
ಮಕ್ಕಳು ತಿಂಡಿ ತಿಂತ ಇದ್ರೆ ಸಾಕು, ಗಡ ಅದೆಂತ ತಿಂಡಿ ಅದೇ ಇದ್ಕ ಮತ್ತ ಅವ್ರ ಹತ್ರ ತಿನ್ಕೊಂಡು ಹೋಗುವ ಇವರು.
ಹ್ಞೂ,
ಹಾ ನೋಡಿ, ಮತ್ತೆ ಕಿವಿಗೆಲ್ಲ ಒಂದೊಂದು ಕಿವಿಗೆ ಎರಡೆರಡು, ಅದಕ್ಕೆಲ್ಲ ತೊಂದರೆ ಮಾಡ್ಕೊಳ್ಳೋದಿಲ್ಲ, ಬಾಕಿ ಉಳಿದಿದ್ದೆಲ್ಲ ಧರ್ಮಕ್ಕೆ ಬೇಕು.
ಹೌದಾ?
ಇರ್ಲಿ ಅಪ್ಪ. ಹಾಗಾದ್ರೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನನ್ನನ್ನು ಕಾಪಾಡುವವರು ಯಾರು ಇಲ್ವೇ? ಶಿವನೇ, ಶಂಕರನೇ, ಶಂಭೋ, ಹರ ಹರ ಮಹಾದೇವ್.
ನೋಡ, ಶಿಲೆಯಿಂದ ಕಮಲ ಅರಳಿ ಬಂದಿದೆ.
ಇದೊಂದು ಇದು ಒಂದು ಮಂಗ ಎಲ್ಲಿ ಹೋದ್ರು ನಾನು ಎದುರುಗಡೆ ಬಂದು ಸಾಯುವುದಿಲ್ಲ.
ಏನಾಯ್ತಪ್ಪ? ಇದೊಂದು ಪೆಂಗ ಹುಚ್ಚರಾಗಿ ಮಾತಾಡ್ತಿರ್ತದೆ, ಸಂಬಂಧ ಇಲ್ಲ ಅದಕ್ಕೆ. ಎಂತಾಯ್ತು ನಿನಗೆ?
ಆ ದಿವಸ ಹೇಳಿಲ್ವೇನೋ ನಾನು ಪ್ರೀತಿ ಮಾಡ್ತಾ ಇದ್ದ ವಿಷಯ?
ಹೌದು.
ಇದೀಗ ಬಂದಂತ ಸುದ್ದಿ, ರಾಜ್ಕುಮಾರಿ ರಾಜೇಶ್ವರಿಯನ್ನ ಸೋದರನಿಗೆ ಕೊಟ್ಟು ಮದುವೆ ಮಾಡಿದೆ ಎನ್ನುವುದಾಗಿ ನಿಶ್ಚಯಿಸಲಾಗಿದೆ.
ಏನು? ಹ
ಲಾಗಿದೆ
ಲಾಗಿದೆ, ಲಾಗ್ಲಿಲ್ಲಲ್ಲ.
ಹಾ ಲಾಗ್ಲಿಲ್ಲ.
ಹಾ, ಅದೇ ಬುದ್ಧಿವಂತಿಕೆ ಅಂತ ಹೇಳುವುದು.
ಹಾ
ಈಗ ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದೆ ಬಿಟ್ಟರೆ ಮದುವೆ ಆಗ್ಲಿಲ್ಲ.
ಹಾ ಹಾ
ಪುಣ್ಯಾತ್ಮ, ನೀನು ಪ್ರೀತಿ ಮಾಡ್ತಾ ಇದ್ದೀಯ, ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ, ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ, ನೀನು ಪ್ರೀತಿ ಮಾಡ್ತಾ ಇದ್ದೀಯ, ನಾನು ಬಿಡುವುದಿಲ್ಲ.
ಏನ? ಹೌದು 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 ಹೌದು. ಹಾಗೆ ನಾನು ಮದುವೆ ಆಗ್ಬೇಕು ಅಂತಿದ್ದೇನೆ, ನಾನು ಬಿಡುವುದಿಲ್ಲ.
ಮದುವೆ ಆಗೋರು ಯಾರು?
ಹಾ ಸೋದರ.
ಬಿಡುವುದಿಲ್ಲ ಅಂತ ಹೇಳಿದ್ ನಾನು, ಹೌದಾ?
ಹಾ ಒಳ್ಳೆದಾಯ್ತು. ಏನು?
ಈಗ ಮದುವೆಯನ್ನು ಆಗಿಲ್ಲ, ಎಂಥದ್ದು ಇಲ್ಲ, ಹೇಳಿದ್ದಷ್ಟೇ.
ಹಾ ಹಾ ಹೌದು.
ಮದುವೆ ಮಂಟಪದಿಂದಲೇ ಎದ್ದೋದ ಪ್ರಕರಣ ಎಷ್ಟೋ ಉಂಟು ಮಾರಾಯ, ಇದೊಂದು ಕಥೆಯೇ ಇದು, ನಿಲ್ಸ್ಲಿಕ್ಕೆ ಆಗ್ತದೆ.
ಅದಕ್ಕೆ ಹಾ ಹೌದಾ? ಹಾ ಹಾ
ಆ ಈಗ ನೀನು ಪ್ರೀತಿ ಮಾಡಿದ ವಿಷಯ ಅವಳಿಗೆ ಗೊತ್ತುಂಟಾ?
ಇಲ್ಲ ಅಣ್ಣ, ನಂಗೆ ಮಾತ್ರ ಗೊತ್ತುಂಟು.
ಒಮ್ಮುಖ ಪ್ರೀತಿ ಆಯ್ತು, ಅವಳಿಗೆ ಗೊತ್ತಾಗಬೇಕು ಅಂತ ಆದ್ರೆ, ಅಲ್ಲ ಅವಳ ಮನಸ್ಸು ತಿಳ್ಕೊಳ್ಬೇಕು ಅಂತ ಆದ್ರೆ ಅಂತ ಒಂದು ಘಟನೆ ನಡಿಬೇಕೀಗ.
ಹೌದು. ಹಾ ಹಾ ಏನಾಗ್ಬೇಕು ಹೇಳು?
ವ್ಯವಸ್ಥೆ ನಾನು ಮಾಡ್ತೇನೆ, ಖರ್ಚಾಗ್ತದೆ.
ಹಾ ಖರ್ಚ ಅಡ್ಡಿಲ್ಲಪ್ಪ, ಹೇಗೂ ಸಾಲ ಮಾಡಿದ್ರೆ ಮತ್ತೆ ಸಾಲ ಮಾಡಿದ್ರೆ ಆಯ್ತು ಅಷ್ಟೇ.
ಹೌದು, ಅಷ್ಟೇ ಅಲ್ವಾ?
ಹ್ಮ್
ನೋಡ್ತಾ ಇರಿ ಈಗ. ಯಾರಲ್ಲಿ ದಾಂಡಿಗರು?
ಹೇಗರು
ನೋಡ ದಾಂಡಿಗರು ಹೇಗಿದ್ರು ಅಂತೇಳಿ.
ಹೌದಪ್ಪ.
ಹೌದು,
ಯಾಕಪ್ಪ ನಮ್ಮನ್ನು ಕರೆಸಿದ್ದು? ಏನಾಗಬೇಕು ನಮ್ಮಿಂದ?
ನಿನ್ನ ನಿಮ್ಮಿಂದ
ಯಾವ ಯಾರು ಮಾರ್ರೆ, ಅವನ ಮಾತೆಲ್ಲ ಕೇಳಿದ್ರೆ ಬಡ್ಡಿ ಬಂಗಾರಪ್ಪ ಮಾತಾಡ್ದ ಒಂದ್ಸಲ.
ಅವನ ಮೊಮ್ಮಗ.
ವರ್ಷ ತಯಾರಾದ್ ನಾವು.
ಏ, ಅವನು ಸುದ್ದಿ ಹೋಗ್ಬೇಡ, ಬಹಳ ಅಪಾಯಕಾರಿ ಅವ.
ಹಾ
ಹೆಚ್ಚು ಮಾತಾಡಿದ್ರೆ ಮುಗಿಸ್ಬಿಡುತ್ತೆ.
ಹಾ, ಮುಗ್ಸಿದ್ರೊಳಗೆ ಎತ್ತಿದ ಕೈ ಅವ, ಅಡ್ಡು ಹೊತ್ತೊಂದು ಗೊತ್ತಾಗ್ತದೆ.
ಹೌದಾ? ಹಾ
ಬಂದೇ ಬಿಟ್ಟ ಮುಗಿಸಿ, ಅಷ್ಟು ಚುರುಕು. ಹಾ, ಅಪಾಯ ಅಂತ ಅದಲ್ಲ.
ಹಾ
ಹಣವನ್ನು ಪಡೆದು ಹೇಳಿದ ಕೆಲಸ ಮಾಡುವವರು.
ಹಾ ಸರಿ.
ನೀವು ಕೇಳಿದ ಹಣ ನಾವು ಕೊಡ್ತೇವೆ, ನಾವು ಹೇಳಿದ ಕೆಲಸ ನೀವು ಮಾಡ್ಬೇಕು. ಸರಿಯಾಗಿ ಆಲೋಚನೆ ಮಾಡಿ ಹೇಳಿದ್ದನ್ನ ಸನ್ನಿವೇಶ ಕಲ್ಪನೆ ಇಟ್ಕೊಳ್ಳಿ.
ಹಾ
ರಾಜಕುಮಾರಿ ರಾಜೇಶ್ವರಿ ದಾರಿಯಲ್ಲಿ ಬರ್ತಾ ಇರ್ತಾಳೆ.
ಹಾ
ಹಾ
ಆ ಸಮಯಕ್ಕೆ ನೀವು ಮೂವರು ಹೋಗಿ ಅವಳನ್ನು ಅಡ್ಡಯಿಸಬೇಕು. ಅಡ್ಡಯಿಸುವುದು ಮಾತ್ರ ಅಲ್ಲ, ಮೂವರು ಸೇರಿ ಬಲಾತ್ಕಾರ ಮಾಡ್ಬೇಕು.
ಮಾಡ್ತೇವೆ ನಾವು.
ನೀವು ಬಲಾತ್ಕಾರ ಮಾಡಿದ ಮೇಲೆ ನೀವು ಮದುವೆ ಆಗ್ತಾನೆ, ಅರ್ಥ
ಹಾ, ಆಗ್ಲಿ
ಇಲ್ಲ ಇಲ್ಲ ನಾನು ಏನೋ ದೊಡ್ಡ ವಿಷಯ ಹೇಳ್ತಾನೆ, ನನಗೊಂದು ದಾರಿ ತೋರಿಸ್ತಾನೆ ಅಂತ ತಿಳ್ಕೊಂಡೆ. ನಾನು ಅವಳನ್ನು ಮದುವೆ ಆಗ್ಬೇಕು ಅಂತ ಇದ್ದೇನೆ. ಮೊದಲು ಹೋಗಿ ಇವ್ರು ಮೂರು ಜನ ಬಲಾತ್ಕಾರ ಮಾಡುದಂತೆ, ಆಮೇಲೆ ನಾನು ಮದುವೆ. ಹೇಗೆ ನಿನ್ನ ಕಟ್ಗೆ ಕೋಳಿ ಪಡಿ ಮಾರೆ ಹೋಗತ್ತೆ.
ಏ ಹುಚ್ಚ, ಇಲ್ಲಿ ಬಾ ಇಲ್ಲಿ. ನಾನು ಹೇಳಿದ್ದೇನು?
ಹಾ
ಸನ್ನಿವೇಶವನ್ನ ಸರಿಯಾಗಿ ತಿಳ್ಕೊಳ್ಳಿ.
ಹಾ ನಾಟಾನೆ.
ಸನ್ನಿವೇಶ ಅಂದ್ರೆ ಏನು? ನಟನೆ ಅಲ್ಲ, ನಟನೆ.
ಹಾ ಹಾ ಹೊಡೆದೇನ.
ಇದು ಹೊಡೆಯುವುದು, ಹೊಡೆಯುವುದು ಬೇರೆ, ಹೊಡೆದಾಗ ಮಾಡುವುದು ಬೇರೆ.
ಹಾ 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 ಹಾ
ಇದೀಗ ಹೊಡೆದ್ ನಾನು, ಹೊಡೆದಾಗ ಮಾಡುವುದು ಹೇಗೆ? ಅದು ಒರ್ ಅದು ಒರೆಸುವುದು, ಅದು ಒರೆಸುವುದು, ಹೊಡೆದಾಗಲ್ಲ. ಹಾ, ಇದು ಹಾಗೆ ಎರಡು ಬಲಾತ್ಕಾರ ಮಾಡುವುದೇ ಅಲ್ಲ,
ಹಾ
ಹಾ
ಮಾಡುವ ರೀತಿಯಾಗಿ ಮುಂದುವರಿಬೇಕು.
ಹಾ.
ಅಷ್ಟೇ.
ಆ ಕ್ಷಣಕ್ಕೆ ಇವ ಬರ್ತಾನೆ.
ಅಷ್ಟೊತ್ತಿಗೆ ಅಣ್ಣರು ಬರ್ತಾರೆ. ಅಣ್ಣರು ಅಣ್ಣರು.
ಯಾರು?
ಯಾರು ಹೇಳಿಲ್ಲ, ಅವನು ಹೇಳ್ಕೊತಿರ್ತಿದ್ದ. ಅವ ಬಂದು ನಿಮಗೆ ನಾಲ್ಕು ಹೊಡೆದಾಗ ಮಾಡ್ತಾನೆ.
ಹಾ ಹಾ
ಅವ ಅಷ್ಟೇ ಅಷ್ಟೇ, ಅವ ಹೊಡೆದಾಗ ಮಾಡ್ತಾನೆ ಅಂತ ನೀವು ಸುಮ್ಮನೆ ಸರಿಯಲ್ಲ.
ಹೌದು.
ತಕೊಂಡಂತ ಹಣಕ್ಕೆ ನ್ಯಾಯ ಕೊಡಿ, ಹಿಂದೆ ಮುಂದೆ ನೋಡಬೇಡಿ.
ಹ್ಮ್. ಹಾ, ಅಷ್ಟು ಮಾಡ್ತೇವೆ ನಾವು.
ಅವನ ಮುಸುಳಿ ನಾಲ್ಕು ಬಿಡಿ. ಹಾ,
ಈಗ ನಿನ್ನ ಆಸೆ ನಾ ಈಡೇರಿಸ್ದೆ. ಒಳ್ಳೋಗಿ ಹೊಡ್ತ ತಿನ್ನೋದಕ್ಕೆ ಇಲ್ಲೇ ಇದ್ರೆ ಇಲ್ಲೇ ನಾಲ್ಕು ಹೊಡಿಲಿಕ್ಕೆ ಇಲ್ಲ ಎಲ್ಲ
ಏ ಹುಚ್ಚ, ಸನ್ನಿವೇಶ ಹೇಗೆ ಮಾರ್ಮಿಕವಾಗಿ ಬರ್ಬೇಕು.
ಹಾ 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 ಹಾ
ನೀನು ಬಿದ್ರು ಮತ್ತೆ ಹೇಳ್ಬೇಕು, ಮತ್ನಾಲ್ಕು ಹೊಡೆದಾಗ ಮಾಡ್ಬೇಕು.
ಅದೇ ಹೇಳ್ತೇನೆ ನಾನು. ಹಾ ಹಾ
ನೀವು ಮಾತ್ರ ರಕ್ತ ಬರುವವರೆಗೆ ಹೊಡಿಬೇಕು.
ಹಾ,
ಅಷ್ಟು ಮಾಡಿಯೇ ಬರ್ತೇನೆ. ಅಣ್ಣ ಕೈಲೇ ಉಂಟಲ್ಲ ಕತ್ತಿ, ಇಲ್ಲೇ ಕಡಿಲಿಕ್ಕೆ ಇಲ್ಲ. ಯಾವನೆ?
ರಕ್ತ ಬರ್ಬೇಕು ಮರಯ. ಹಾಗೆ ಪುಳು ಪುಳು ರಕ್ತ ಬರ್ತಾ ಇದ್ರೆ ಆ ಕಡೆ ಅವಳು ನೋಡ್ತಾಳೆ.
ಹಾ ಹಾ ಹಾ
ಅವಳು ಏನು ಅನಿಸ್ತದೆ? ಏ ದೇವ್ರೆ, ನನ್ನ ಶೀಲವನ್ನ ಮಾನವನ್ನ ನನ್ನನ್ನು ಕಾಪಾಡಬೇಕು ಅಂದಿನ ಕಾರಣಕ್ಕಾಗಿ ಎಷ್ಟು ಒದ್ದಾಟ ಮಾಡ್ತಾ ಇದ್ದಾನೆ, ರಕ್ತ ಪುಳು ಪುಳು ಹೋಗ್ತಾ ಇದ್ರು.
ಹಾ ಆ ಶಬ್ದ ಎಲ್ಲ ಬೇಕದು ಪುಳು ಪುಳು.
ಅದೇ ಹಾಗೆ ಮಾರ್ಮಿಕಂದ್ರೆ ಹಾಗೆ, ನನ್ನ ಕಾಪಾಡ್ಲಿಕ್ಕೆ ಎಷ್ಟು ಒದ್ದಾಟ ಮಾಡ್ತಾ ಇದ್ದಾನೆ, ನಿಜವಾಗಿ ಇವನು ಗಂಡ ಆಗ್ಬೇಕು, ಹಾಗೆ ಅವಳ ಕಲ್ಪನೆ ಬರ್ತದೆ.
ಹಾ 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 ಹೌದಾ?
ಹಾಗೆ ಆಗ್ಬೇಕು ಸನ್ನಿವೇಶ.
ಹಾ, ಅಷ್ಟೊತ್ತಿಗೆ ಅವಳಿಗೊಂದು ಒಳ್ಳೆ ಪದ್ಯ ಇರಲಿ.
ಯಾವುದು?
ಎನ್ನ ಮಾನವ ಕಾಯ್ದ ಪುಣ್ಯಾತ್ಮ ಇವನು ಶೈಲದಿಂದ ಪಾಪ ಮಾರ್ರೆ, ಇವ್ರು ಎಂತದಕ್ಕೂ ಬಿಡುದಿಲ್ವೇ ಇವ?
ಒಂದು ಕೆಲಸ ಮಾಡು, ಹದಿನೈದು ಸಾವಿರ ಕೊಡು, ಅವ್ರು ಮೂರು ಜನ ನಾ ಕಳಿಸ್ಕೊಡ್ತೇನೆ.
ಹಾ ಹಾ ಎಂತಕ್ಕೆ?
ನಿಂಗೆಲ್ಲ ಪದ್ಯ ಹೇಳಲಿಕ್ಕೆ ಜನ ಬೇಕಲ್ಲ ಹಿಮ್ಮೇಳದವರು.
ಎಂತ ನಮ್ದೆಂತ ಬಲಾತ್ಕಾರ ಕಾಣೋ ಗೋವಾ ಲೇಸಿಕೆಲ್ಲ.
ಹಾ, ಅದೇ ಅದೇ ಮಾಡು, ಅದೇ ಮಾಡುದು.
ಬೇಡ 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 ಬೇಡ, ಮದುವೆ ಮದುವೆಗೆ.
ಹುಚ್ಚ, ಅದು ಬೇಡ. ಹಾ, ಹಾಗೆ ಇಷ್ಟು ನೀವು ಮಾಡೋದಕ್ಕೆ ಎಷ್ಟು ತಗೊಳ್ತೀರಿ?
ಹಾ
ಹೊಡೆದಿರೋ ಹೇಳ್ರ.
ನಲವತ್ತೆರಡು ಸಾವಿರ.
ಅಷ್ಟು ಬೇಕು, ನಲವತ್ತೆರಡು ಸಾವಿರ.
ಈಗ ನಲ್ವತ್ತೆರಡು ಹೆಚ್ಚಾಯ್ತು, ನಲ್ವತ್ತಕ್ಕೆ ಮಾತಾಡು.
ಹಾ,
ಎರಡು ಸಾವಿರ ನಂಗೆ ನಿಂಗೆ ನಾಳೆ ಖರ್ಚಿಗೆ ಬೇಕು, ಅಲ್ಲಿ ಹೋಗುವ ನಾವು.
ಅದ ರಾಜ್ಕುಮಾರಿ ನಿಂಗೆ ಹೆಚ್ಚೆ ಖರ್ಚು ಮಾಡೋ ಮನ್ಸಿದ್ರೆ ಆಗ್ತದೆ, ಇದ್ರೆ ಆಗುದಿಲ್ಲ.
ನಲ್ವತ್ತೆರಡು ಬಂತು.
ಹಾ, ಬರ್ತು. ಈಗ ನಿಮ್ ಕೆಲಸ ಮಾಡು, ನಾಳೆ ಹೊಡೆಯುವುದು ಹೇಗೆ ಅಂತ ತಾಲೀಮ್ ಮಾಡು.
ಹಾ ಹಾ ಅಲ್ಲೇ.
ಏನೇ ಇರಲಿ, ಈಗ ನಾವು ಹೇಳ್ದಾಗ ಅವನು ಹುಚ್ಚಿಡದೆ ಹೋಯ್ತು, ಅನುಕೂಲವೇ ಆಯ್ತು.
ಹಾ
ಸರಿ.
ಆಂತ ಅವ ಪ್ರಾಮಾಣಿಕ, ಆಡದ್ ಮಾತು ತಪ್ಪುದಿಲ್ಲ, ಹಣ ಕೊಟ್ಟೇ ಕೊಡ್ತಾನೆ.
ಹಾ ಹಾ
ಹಾ
ಅವನು ನಲವತ್ತೆರಡು ಸಾವಿರ ಕೊಟ್ರೆ ನಾನು ಎಂಟು ಸಾವಿರ ಸೇರಿಸಿ ಕೊಡ್ತೇನೆ.
ಹಾ
ಐವತ್ತಾಯ್ತು.
ಐವತ್ತು.
ಅವನು ಬಂದಾಗ ಹಿಂದೆ ಮುಂದೆ ನೋಡ್ಬೇಡಿ, ಮುಸುಳು ಮುಸುಳಿ ಕೊಡಿ.
ಹಾ
ಅಷ್ಟು ಮಾಡ್ತೇವೆ ಬಿಡಿ.
ಯಾಕೆ ಗೊತ್ತಾಯ್ತಾ?
ಕೆರಳಿದ ಸಿಂಹವ ಕೆಣಕಿದ ಕುರಿಗಳು, ಕೆರಳಿದ ಸಿಂಹವ ಕೆಣಕಿದ ಕುರಿಗಳು ಹರಿಯುವೆ ಮಾಂಸವನು, ಹರಿಯುವೆ ಮಾಂಸವನು. ತೆರುವಾದ ಮೀಸೆಯ ತುದಿಗಳು ನಡುಗುವ ಬಗೆಯುತ್ತ ತೆರಳೆನ್ನ.
ರಾಜ್ಕುಮಾರಿ, ಹೆದರ್ಬೇಕಾದಿಲ್ಲ, ಬೆದರ್ಬೇಕಾದಿಲ್ಲ. ನಿನ್ನ ಮಾನವನ್ನು ಪ್ರಾಣವನ್ನು ರಕ್ಷಣೆ ನಾನು ಮಾಡ್ತೇನೆ. ಅಲ್ಲೇ ನಿಂತ್ಕೋ. ಪಾಪಿ ಮಕ್ಕಳೇ, ಏನ್ ಮಾಡ್ತಾ ಇದ್ದೀರಾ?
ಏಯ್, ಬಲಾತ್ಕಾರ.
ಹೆಣ್ಣಿನ ಮೇಲೆ ಬಲಾತ್ಕಾರವೇ?
ಹ್ಮ್ ಇಷ್ಟು ವರ್ಷ ಇದೇ ಮಾಡಿದ್ದ ನೀನು?
ನಾನಿರುವಾಗ ನೀವು ಮಾಡುದೇನದೇ? ನಿನ್ ಕೈಯಲ್ಲಿ ಕಾಣದ ನಲ್ವತ್ತೆರಡು ಸಾವಿರ ಕೊಟ್ಟಿದ್ದೆ, ಹೊಡೆದಂಗೆ ಮಾಡಿ.
ಏ
ಪರಮ ಭೀಕರ ಕದನ ನಡೆಯುತ್ತಿರಲಾಗ ಬರದಿ ಭೀಷ್ಮನ ತೆರದಿ ಬಂದು ನುಡಿದನ ವಾಸುಕಿ. ಮುಕ್ಕುವೆ ಜಗವನ್ನು ಸೊಕ್ಕಿನ ಗಜಗಳೇ, ಮುಕ್ಕುವೆ ಜಗವನ್ನು ಸೊಕ್ಕಿನ ಗಜಗಳೇ, ಸಿಕ್ಕಿದೆ ನಿಮ್ಮನ್ನು ಸೊಕ್ಕನ ಮುರಿಯುವೆ ಚಿಕ್ಕವ ಮಕ್ಕಳ ನಕ್ಕರೆ ಭೈರವನು.
ಏನು ಆಶ್ಚರ್ಯ ಇದು!
ಆ
ಹಸ್ತಿನೆಯ ಸಿಂಹಾಸನಕ್ಕೆ ಅಪಚಾರದಂದವರು ಯಾರು ಅಂತ ಲೆಕ್ಕ ಹಾಕಿದ್ರೆ ಕಾಶಿಯ ರಾಜ ಪ್ರತಾಪ ಸೇನ ಬಂದು ನಿಂತಿದ್ದೇನೆ, ತಕ್ಕ ಮುದ್ದರಿತೇನೆ.
ಆ ಆ ಆ
ಧರಣಿಪತ್ತನ್ನು ಜಯಲಾಲಿಸಿ
ಹಾ ಹತ್ರ ಬಾ, ಬರ್ತೆ ಪಾಪಿ ಮಗನೇ. ಯಾವ ಸನ್ನಿವೇಶ ಅದು? ಭೀಷ್ಮ ವಿಜಯದ ಅರ್ಥ ಹೇಳ್ತಾ ಇದ್ದೆ. ಭೀಷ್ಮನ ಬಲಾತ್ಕಾರ ನಡೀತಾ ಉಂಟು ಮರ, ಇಲ್ಲಿ ಬಂದ್ಕೊಂಡು ನೋಡಿ ಸಂಹಾರ ಮಾಡಿದ್ದ ಭೀಷ್ಮಾಚಾರ್ಯ ಅದಿಗಂತ ಕಾಶಿ ರಾಜ.
ಹೇಳದ್ನ ನಿಮ್ ಪ್ರವೇಶ ನೀವು ಯಾವ ಪ್ರವೇಶ ಮಾಡಿದ್ರೆ ಇಲ್ವಾ?
ಹಾ ವಾಸ್ತವಕ್ಕೆ ಬಾ.
ನಂಗೆ ಅದೇ ಕಲ್ಪನೆ ಬಂದ್ ಬರ್ ಸಾಯಲಿದ್ರಾಗೆ ವಾಸ್ತವ ಗೊತ್ತಾಯ್ತು. ಹಾ, ವಾಸ್ತವಕ್ಕೆ ಬಂದು
ಅಯ್ಯಯ್ಯೋ, ಅಯ್ಯಪ್ಪ, ಅಯ್ಯಯ್ಯೋ.
ಏನಪ್ಪ ನಿನಗೇನು ಮುಳ್ಕನ್ ಜಡ್ಡು ಮಣ್ಣಂದ್ರೆ ಬಹಳ ಇಷ್ಟವೇ? ನೀನೆಂತ ಮಣ್ಣು ತಿಂತಿದ್ಯಾ ಹೇಳ?
ನಲ್ವತ್ತೆರಡು ಸಾವಿರ ತಗೊಂಡು ಹಂಗೆ ಮಾಡ್ತಾ ಹತ್ರಲ್ಲ ನಾನು.
ಹೊಡೆದ್ರ ಸರದ್ನಿಲ್ಲ ಪಾಪಿಗಳೇ, ಹೊಡೆದ್ರ ಅವನಿಗೆ.
ಏ ಆ
ಸರಿ ಆಯ್ತು. ಪಾಪಿ ಮಗ ರಾಜ್ಕುಮಾರನೇ ಪ್ರೀತಿ ಮಾಡ್ತಿದ್ದಂತೆ, ಅವಳ ಮೇಲೆ ನಾ ಮೊದ್ಲು ಕಣ್ಣಿಟ್ಟವ, ಅದಕ್ಕೆ ಈಗ ಮಾಡೋದು ನಾನು ಇವನಿಗೆ.
ಆ
ಚಂದ ನೋಡ, ಸೀರೆ ಕಣ್ಣು ಅವಳದು ಅಬ್ಬೋ ಏನ್ ಚಂದ ಮಾರ. ಅವಳೊಂದು ಎಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ ಮಾತ್ರ ನಾನು ನೋಡ್ತೇನೆ. ಅವಳು ಆಚೆ ಈಚೆ ಹೋಗ್ಲಿ, ಅವಳು ಕೇಳ್ತೀವಿ ಹೊಡೆದಾಗ ಮಾಡಿ ಅಷ್ಟೇ.
ಬಾರ ಬಾರ.
ಅನಿತರೊಳಗ ಶಿಶಿರ ನೈದೊಂದು ವೀರ ವಿಕ್ರಮಿಯನ್ನ ಕೆಣಗುತ್ತ.
ಹಾ,
ಇವು ಯಾಕೆ ಬಂದು ಸತ್ತ ಅಲ್ಲಿ?
ಎಂಥದೇನಪ್ಪ ಯಬ್ಬ,
ಯಾಕೋ ಏನೋ ಒಂದು ಹೆಚ್ಚು ಕಡಿಮೆ ಆಯ್ತಾ ಅಂತ ಅನುಮಾನ ಬರ್ತಾ ಉಂಟು ನನಗೆ.
ಎಂಥದ್ದು ಆಯ್ತು ಮಾತ್ರ.
ನೀನೆಷ್ಟು ಕೊಟ್ಟೆ?
ನಲ್ವತ್ತೆರಡು ಸಾಲ ಮಾಡ್ಕೊ ಕೊಡ್ತಾ ಹತ್ನಲ್ಲ ಮರೆ ನಾನು.
ನಲವತ್ತೆರಡು ಸಾವಿರ ನೀ ಕೊಟ್ಟೆ, ಎಂಟು ಸಾವಿರ ನಾ ಕೊಟ್ಟೆ, ಒಟ್ಟು ಐದು ಸಾವಿರ ಭೋಜ ಐತಿ.
ಹೌದು.
ಅದಲ್ಲ ಮಾರಾಯ, ನಲವತ್ತೆರಡು ಸಾವಿರ ನೀನು ಕೊಟ್ಟರು ನೀನು ಹೊಡೆದೇ ಹೋದ್ರು.
ಹಾ ಹೌದು, ಕೈ ಎತ್ತದೆ ಬುಡುಬು ಬುಡುಬು ಕೊಟ್ಟು.
ಆ ಎಂಟ್ಕೊಂಡು ನಂಗೆ ಮಾಡಿದ್ರು. ಅದಲ್ಲ, ಅವ ಬಂದ ತಕ್ಷಣ ಅವರು ಓಡಿ ಹೋಗ್ತಾ ಇದ್ದಾರೆ.
ಹಾ, ಕೈ ಎತ್ತಲಿಲ್ಲ.
ಅವ ಎಲ್ಲ ಒಂದು ಲಕ್ಷ ಕೊಟ್ಟಿದ್ನೇ,
ಎಂಥದ್ದು ಆಯ್ತು ಇಲ್ಲಿ.
ಏನೋ ಹೆಚ್ಚು ಕಡಿಮೆ ಆಗಿದೆ.
ಹಾ,
ಇಬ್ಬರ ಜಗಳ, ಮೂರನೇವ್ರಿಗೆ ಲಾಭ.
ಟಿನ್ ಟಿಡಿಂಗ್.
ಮರ್ಯಾದೆ ಪ್ರಶ್ನೆ, ಮಾತಾಡೋದು ಬೇಡ, ಸುಮ್ಮನೆ ಹೋಗ್ತಿರೋಬ. ಅರೇ, ನಾವು ಸಾಸ್ತಾನಕ್ಕೆ ಬಂತಾನ ಅಡ್ಡ ಆಗ್ತಾ ಉಂಟು ನೋಡ.
ಎಂತಕ್ಕೆ ಎಲ್ಲರಿಗೂ ಗೊತ್ತಾ?
ಈ ಸುಂಕ ಸುಂಕ ವಸೂಲಾತಿ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಹೀಗಾಗುದಿಲ್ವಾ?
ಹೌದು, ನಮ್ಮ ಒಂದು ನಾವು ಕಟ್ಟಿ ಬಂದಲ್ಲ.
ಹಣ ಕಟ್ಟಲಿಲ್ವೇನ? ಕಡೆ ಒತ್ತಿ ಆಗಿದ್ರೆ
ಲೆಕ್ಕಾಚಾಯ
ನಲವತ್ತೆರಡು ಸಾವಿರ ಕೊಟ್ಟ.
ಹೇಗೂ
ಅರವತ್ತರ ಸಂಭ್ರಮ.
ಸೇಮ್ರೇಮ ಸೇಮ್ರೇಮ.
ಅಯ್ಯೋ ಪಾಪ ಅನಿದ್ದೀರಿ.
ಎಂದಾಗ
ಮೊದಲನೇದಾಗಿ ನಿಮ್ಮ ನಿಮ್ಮ ಮನೆಗೆ ಹೋಗಿ ಹಿಂದೆ ಮುಂದೆ ನೋಡಬೇಡಿ, ಎಣ್ಣೆ ಹಾಕಿ.
ಅಲ್ಲಿಗೆ ಹೋಗೋದು ನಾವು. ಹಾ, ಯಾಗದ ಮುಸುಡಿಗೆ ಹೋಯ್ತು ಬಿಡು. ಯಾರು ಹೇಳ್ತೇನೆ ನೀನು? ನಿಮ್ಮ ಅಪ್ಪ ಇಟ್ಟಲ್ಲ ಹೇಳಿದಾಗ ಎಣ್ಣೆ ಹಿಡಿದು ಹೇಳ್ತಾವ. ನಾವೆಲ್ಲ ಅಂತ ಮನುಷ್ಯರಲ್ಲ, ನಾವೆಲ್ಲ ಶಿಸ್ತ.
ಎಂತದ ಎಂತ ನಾವು ಎಣ್ಣೆ ಹಾಕ್ಬೇಕಾ?
ಮತ್ತೆ ಹೋದೆ
ಎಣ್ಣೆ ಹಾಕ್ಬೇಕಾ? ಎಣ್ಣೆ ಹಾಕುದಿದ್ರೆ ಇವು ನಮ್ಗೆ ಹೇಳ್ಬೇಕಾ? ಇವು ಹೇಳ್ದೆ ಹೋದ್ರು ಒಳಗೋಗಿ ನಾವಿಬ್ರು ಎಣ್ಣೆನೇ ಹಾಕುದು ಈಗ. ಅಲ್ಲ,
ತಿರುಗ
ಪಾಪಿ ಮಗನೇ.
ಬರೇ ಸತ್ತವನೇ, ನಿನ್ನ ನಿನ್ನ ನಿನ್ನಂತೂ ಇಲ್ಲ, ನಂದು ನೀ ತೆಗಿತಾ ಇದ್ದೆ ಈಗ.
ಮೈ ಕೈ ನೋವೀಗ.